Welcome to my channel Edu Bites by Rishu. ಬಸವಣ್ಣನವರ ವಚನಗಳು. 1. ಪರನ ಮನೆಯ ನೋಡಬೇಡ, ಪರನ ಹಳ್ಳಿಗೆ ಹೋಗಬೇಡ, ಪರನ ದೇವರನ್ನು ಬೇಡಬೇಡ, ಒಳಗಿರುವ ಚನ್ನ ಮಲ್ಲಿಕಾರ್ಜುನನ ಒಳಗೆ ಕಾಣಬಹುದಲ್ಲ. ಇದರ ಅರ್ಥ, ದೇವರನ್ನ ಹೊರಗೆ ಹುಡುಕಬೇಡಿ, ಆತನು ನಮ್ಮೊಳಗೆ ಇದ್ದಾನೆ. 2. ಬೇರೆ ದೇವರ ಬೇಡವೆಂದು ನೋಡಿದ್ದರಲ್ಲೆಲ್ಲ ದೇವರು, ತುಂಬಿದ್ದರಲ್ಲೆಲ್ಲ ದೇವರು, ಹರಿದದ್ದರೆಲ್ಲ ಹರಿಯು ಚನ್ನ ಮಲ್ಲಿಕಾರ್ಜುನನಿರುವ. ಇದರ ಅರ್ಥ, ಎಲ್ಲೆಡೆ ದೇವರಿದ್ದಾರೆ, ಬೇರೆ ದೇವರ ಅವಶ್ಯಕತೆ ಇಲ್ಲ. 3. ಎನಗೆ ಕೆಲಸವೇ ಕೈಲಾಸ, ಕಾಯಕವಿಲ್ಲದೆ ಬದುಕೇನಿತ್ತೆ. ಪರಮಾತ್ಮನು ಕಾಯಕದಲ್ಲೇ ನೆಲೆಸಿರುವವನು, ಆತನನ್ನ ಸೇವಿಸುವುದೇ ಬಾಳ ಸಾರ್ಥಕತೆ. ಇದರ ಅರ್ಥ, ಕೆಲಸವಿಲ್ಲದ ಬದುಕು ವ್ಯರ್ಥ, ಕಾಯಕವೇ ದೇವರ ಸೇವೆ ಎಂದರ್ಥ. 4. ಅನ್ನ ತಿನ್ನುವವನಿಗಲ್ಲ, ಅನ್ನ ಕೊಡುವವನಿಗೆ ದೊರೆಯುವುದು. ಪರನಿಗೆ ಕೊಟ್ಟ ಅನ್ನವೇ ಪರಮಾತ್ಮನ ಪೂಜೆ. ಅರ್ಥ, ತಿನ್ನುವುದಕ್ಕಿಂತ ಕೊಡುವುದೇ ದೊಡ್ಡದು ಎಂದು. ಇನ್ನು 5. ಬಾವಿಯಲ್ಲಿ ಬಿದ್ದವನನ್ನು ಕೈ ಹಿಡಿದು ಎಬ್ಬಿಸಿದರೆ ಅವನಿಗೆ ದೊರೆಯುವುದು ಪರಮಾತ್ಮನ ಅನುಗ್ರಹ. ಇದರ ಅರ್ಥ, ಕಷ್ಟದಲ್ಲಿರುವವನಿಗೆ ಸಹಾಯ ಮಾಡಿದವನಿಗೆ ದೇವರ ಕೃಪೆ ದೊರೆಯುತ್ತದೆ ಎಂಬುದು ಇದರ ಅರ್ಥವಾಗಿರುತ್ತದೆ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.